JanaSamruddhi News ಗೆ ಸ್ವಾಗತ ಸುಸ್ವಾಗತ. ಸುಗುಟೂರು ಗ್ರಾಮದಲ್ಲಿ ಯುಗಾದಿ ಹಬ್ಬದ ಸಂಭ್ರಮದಂತೆ ತೋಟಗಾರಿಕೆ ಮಹಾವಿದ್ಯಾಲಯ ಕೋಲಾರ ಮತ್ತು ಕೃಷಿ ಇಲಾಖೆ ವತಿಯಿಂದ ಗ್ರಾಮೀಣ ತೋಟಗಾರಿಕಾ ಕಾರ್ಯಾನುಭವ ಶಿಬಿರದಲ್ಲಿ ಸುಮಾರು ಮೂರು ತಿಂಗಳು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಗ್ರಾಮದ ಎಲ್ಲ ರೈತಾಪಿ ಜನರ ಕೃಷಿಯ ಬಗ್ಗೆ ಸಮಾಲೋಚನೆ ಹಾಗೂ ನಮ್ಮ ಕಾಲೇಜಿನ ಪದವೀಧರ ವಿದ್ಯಾಭ್ಯಾಸ ಯಾವ ರೀತಿ ನಾವುಗಳು ಮುಂದುವರಿಯಬೇಕು ಎಂಬುವ ಮಾಹಿತಿ ಸಂಗ್ರಹಣದ ಬಗ್ಗೆ ಶಿಬಿರದಲ್ಲಿ ಎಲ್ಲರ ವಿಶ್ವಾಸವನ್ನು ಪಡೆದು ಈ ದಿನ ಕೊನೆಯ ದಿನವೆಂದು ಸಮಾರೋಪ ಸಮಾರಂಭ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಗೌರವಾನ್ವಿತ ಉದ್ಘಾಟಕರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಹಿರಿಯ ಮುಖಂಡರು ಎಸ್ ವಿ ನಾರಾಯಣಗೌಡರವರು ಹಾಗೂ ಸಕ್ರಿಯ ಸುಗುಟೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಸಹಕರಿಸಿದ ಎಲ್ಲ ಜನಸಾಮಾನ್ಯರ ವಿಶ್ವಾಸ ಪಡೆದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು. ಗೌರವಾನ್ವಿತ ಅಧ್ಯಕ್ಷರು ಎಸ್ ಭೂಪತಿ ಗೌಡರವರು, ಸಹಾಯಕ ಕೃಷಿ ನಿರ್ದೇಶಕರು ಮಹೇಶ್ ಬಾಬುರವರು, ಮಾಜಿ ನಿರ್ದೇಶಕರು ಎಪಿಎಂಸಿ ಹಾಗೂ ಹಾಲಿ ಸದಸ್ಯರು ಕೆವಿ ರವಿರವರು, ಡೀನ್ ತೋಟಗಾರಿಕೆಯ ಮಹಾವಿದ್ಯಾಲಯ ಡಾಕ್ಟರ್ ವೆಂಕಟಾಶ್ ವೆಂಕಟೇಶಲು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ ರಮೇಶ್ ರವರು, ಉಪಾಧ್ಯಕ್ಷರು ನರಸಮ್ಮ ವೆಂಕಟೇಶ್, ಸದಸ್ಯರು ಮಂಜುನಾಥ್, ವೆಂಕಟಲಕ್ಷ್ಮಮ್ಮ, ದ್ಯಾವಣ್ಣ, ಶೋಭಾರಾಣಿ, ವೆಂಕಟಾಚಲಪತಿ, ಮುನಿರತ್ನಮ್ಮ, ನರಸಿಂಹಪ್ಪ, ನಾರಾಯಣಸ್ವಾಮಿ, ಶ್ಯಾಮಲಾ, ರಮೇಶ್ ಹಾಗೂ ಮಾಜಿ ಸದಸ್ಯರು ಸಾದೇಗೌಡ, ಬಿರ್ಲಾ ಶಂಕರ್, ಗ್ರಾಮದ ಹಿರಿಯ ಮುಖಂಡ ನಾಗೇಂದ್ರ ಶೆಟ್ಟಿ, ಮನೋಹರ್, ಕೃಷ್ಣಪ್ಪ, ಮುರಳಿ, ಕೃಷಿ ಅಧಿಕಾರಿಗಳು ಶ್ರೀಧರ್, ವಿವಿಧ ಅಲ ಇಲಾಖೆ ಅಧಿಕಾರಿಗಳು ಹಾಗೂ ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಕೃಷಿ ಇಲಾಖೆ, ಅರಣ್ಯ ಇಲಾಖೆ, ಪಶುವೈದ್ಯ ಇಲಾಖೆ, ಆರೋಗ್ಯ ಇಲಾಖೆ, ಕೆನರಾ ಬ್ಯಾಂಕ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹಾಗೂ ಖಾಸಗಿ ಸಂಘ ಸಂಸ್ಥೆಗಳು ಮತ್ತು ಸುಗುಟೂರು ಗೌಡಹಳ್ಳಿ ಬೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯರು ಹಾಗೂ ಸದಸ್ಯರು ನಾರಾಯಣಗೌಡರವರು ಮಾತನಾಡಿ, ಗ್ರಾಮದಲ್ಲಿ ಸುಮಾರು ಮೂರು ತಿಂಗಳು ಗ್ರಾಮೀಣ ತೋಟಗಾರಿಕೆ ಕಾರ್ಯ ಅನುಭವ ಶಿಬಿರದಲ್ಲಿ ಸುಮಾರು ಇಪ್ಪತ್ತ ಒಂಬತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರೈತರ ಯಾವ ರೀತಿ ಕೆಲಸಗಳ ಬಗ್ಗೆ ಸಮಾಲೋಚನೆ ನಡೆಸಿ ಕಾರ್ಯರೂಪ ಯಶಸ್ಸುಗೊಳಿಸಿ ತಿಳಿದುಕೊಂಡಿರುವ ವಿದ್ಯಾರ್ಥಿಗಳು ಮರೆಯಲಾರದ ಈ ದಿನ ಹೀಗೆ ಹಲವಾರು ಸಲಹೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಎಸ್ ಭೂಪತಿ ಗೌಡರವರು ಮಾತನಾಡಿ, ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಅವರ ಅಡಿಯಲ್ಲಿ ತೋಟಗಾರಿಕೆ ಮಹಾವಿದ್ಯಾಲಯ ಕೋಲಾರ ಮತ್ತು ಕೃಷಿ ಇಲಾಖೆ ಅವರ ಸಂಯುಕ್ತ ಆಶ್ರಯದಲ್ಲಿ ಸುಗುಟೂರು ಗ್ರಾಮದಲ್ಲಿ ವಿದ್ಯಾರ್ಥಿಗಳ ತೊಂಬತ್ತು ದಿನ ರೈತರು ಹಾಗೂ ಎಲ್ಲ ಜನಸಾಮಾನ್ಯರಲ್ಲಿ ಕೃಷಿ ಬಗ್ಗೆ ತಿಳಿದುಕೊಂಡು ಜನರಲ್ಲಿ ಬೆರೆತು ವಿಶ್ವಾಸ ಗಳಿಸಿದರು. ವಿದ್ಯಾರ್ಥಿಗಳ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಉಜ್ವಲವಾಗಿರಲಿ ಎಂಬು ಎಂಬುದಾಗಿ ಆಶಿಸಿದರು. ಹಾಗೂ ಊರಿನ ಗ್ರಾಮದ ಎಲ್ಲ ರೈತರ ಬದುಕಿನ ಜೀವನದ ಬಗ್ಗೆ ಮಾಹಿತಿ ಸಂಗ್ರಹಣೆ, ವಿಚಾರಣೆ, ಸಾಧನೆ ಬಹಳ ಅದ್ಭುತವಾದದ್ದು. ಅಂತಿಮ ಘಟ್ಟದ ಪದವಿ ಮುಗಿದ ನಂತರ ನಿಮ್ಮ ಭವಿಷ್ಯ ಉತ್ತಮ ರೂಪವಾಗಲಿ. ವಿವಿಧ ಜಿಲ್ಲೆಗಳಿಂದ ಬಂದಿರುವ ವಿದ್ಯಾರ್ಥಿಗಳು ನಮ್ಮ ಹಳ್ಳಿ ಜನರ ಬದುಕು ಜೀವನದ ಬಗ್ಗೆ ಸಹಕಾರ, ನಿಮ್ಮ ಭವಿಷ್ಯ ಉಜ್ವಲವಾಗಿದೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಶಿಬಿರದ ಸಂಯೋಜಕರು ಕೆ ಪೊಟ್ಟಪ್ಪ ಮಾತನಾಡಿ, ಮೊದಲಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳ ಪರವಾಗಿ ಸುಗಟೂರು ಗ್ರಾಮದ ಗೌರವಾನ್ವಿತ ಗಣ್ಯರು, ಹಿರಿಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಹಾಗೂ ಪಂಚಾಯಿತಿ ಪಿಡಿಒರವರು, ವಿವಿಧ ಅಧಿಕಾರಿ ವೃಂದದವರಿಗೆ ಹಾಗೂ ಎಲ್ಲ ಸಂಘ ಸಂಸ್ಥೆಗಳಿಗೆ, ಜನಸಾಮಾನ್ಯರಿಗೆ ಎಲ್ಲರಿಗೂ ಸಹಕರಿಸಿದ ಎಲ್ಲ ಜನಸಾಮಾನ್ಯರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಅಂತಿಮ ವರ್ಷದ ತೋಟಗಾರಿಕೆ ಪದವೀಧರರ ಸಮಾರೋಪ ಸಮಾರಂಭ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮ ಎಲ್ಲ ಉತ್ತಮವಾಗಿ ತರಬೇತಿ ನೀಡಿದ್ದಾರೆ ಹಾಗೂ ರೈತರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಬೇರೆ ಬೇರೆ ವಿಚಾರಗಳನ್ನು ಸಂಗ್ರಹಿಸಿ ಉತ್ತಮವಾದ ಜ್ಞಾನವನ್ನು ಪಡೆದಿದ್ದಾರೆ. ನಮ್ಮ ಮಾರ್ಗದರ್ಶನದಂತೆ ಉತ್ತಮವಾದ ಕಲಿಕೆ ಕಲಿತಿದ್ದಾರೆ ಹಾಗೂ ಉತ್ತಮ ಸಾಧನೆಗೆ ಎಲ್ಲರ ಸಹಕಾರ ನೀಡಿದ್ದಾರೆ ಎಂಬುದಾಗಿ ತಿಳಿಸಿದರು.
ನೋಡು, ಹಿಂಗೆ ಚಂದ್ರಗಿರಿ ಅಂತಾರೆ ಇದು. ಇದರಲ್ಲಿ ಹುಳಗಳು ಬಿಡ್ತವೆ ನೋಡಿ. ಎಲ್ಲ ಫುಲ್ಲು
ಟೆರೆಸ್ ಗಾರ್ಡನ್ ಇದು.
ನೋಡಿ. ಇದು ಮಲ್ಬೆರಿ ಲೀಫ್.
ಉದ್ಯಾನ ಅಂದ್ರೆ ಗಾರ್ಡನ್. ಇದು ಬಿದ್ಬಿಟ್ಟೈತಿ.
ನೋಡಿದ್ರೆ ಯಾವ ಯಾವ.
ಇದು ಕೂಡ ಒಂಥರ ರೆಫ್ರಿಜಿರೇಟರೇ. Temperature ten to fifteen degree Celsius maintain ಮಾಡುತ್ತೆ. ಆ, ಇದು ಎಲೆಕ್ಟ್ರಿಸಿಟಿ ಏನು ಬೇಕಿಲ್ದಿರೋ ರೆಫ್ರಿಜಿರೇಟರ್ ಅಂತ ಹೇಳ್ಬೋದು. ಆ, ಇದರಲ್ಲಿ ಇಟ್ಟಿಗೆಗಳು ಈ ಥರ ಎರಡು ಜೋಡಿಸ್ಬಿಟ್ಟು ಈಕ್ವಲ್ ಆಗಿ ಎರಡು ಸ್ಕ್ವೇರ್ ಥರ ಇದ್ರ ಮಧ್ಯದಲ್ಲಿ ನೆನೆಸಿರೋ ಮರಳು ಹಾಕಬೇಕು. ಇದು ಏನಾಗುತ್ತೆ, ಇದ್ರ ಮಧ್ಯದಲ್ಲಿ ಯಾವುದು ಹಣ್ಣು ತರಕಾರಿ ಒಂದು ವಾರದವರೆಗೂ ನಾವು ಕೊಳಿದಿರ ಇಡ್ಬೋದು. ಈ ಮಧ್ಯದಲ್ಲಿ ಮರಳು ಹಾಕಿ ನೆನೆಸಿರೋದ್ರಿಂದ ತಂಪಾಗಿರುತ್ತೆ. Ten to fifteen degree Celsius ತಂಪಾಗಿ ಮೇಂಟೈನ್ ಮಾಡುತ್ತೆ. ಹಣ್ಣು ತರಕಾರಿ ಯಾವ್ದು ಇಟ್ಟಿರ್ತೀವೋ ಅದು ಕೊಳಿಯಲ್ಲ. ಇದೆಲ್ಲ ನಮ್ಮ ಕೋಲಾರ್ಗೆ ಇನ್ನೂ ತುಂಬ ಮುಖ್ಯ. ಏನಕ್ಕಂದ್ರೆ ಟೊಮ್ಯಾಟೊ ಬೇಗ ಕೊಳಿಯುತ್ತೆ. ಅದೇ ತರಹದ ಬೇರೆ ಎಲೆ ತರಕಾರಿಗಳು ಅವೆಲ್ಲ ಬಂದ್ಬಿಟ್ಟು ಬೇಗ ಕೊಳಿಯುತ್ತೆ. ಅದನ್ನ ಸ್ವಲ್ಪ ಜಾಸ್ತಿ ದಿವಸ ಇಟ್ಕೋಬೇಕಂದ್ರೆ ನಾವು ಇದನ್ನ ಬಳಸ್ಕೋಬಹುದು.
ಮಣ್ಣೆಲ್ಲ ಅದಕ್ಕೆ ಬರಲ್ಲ, ತರಕಾರಿ ಹಾಕಿದ್ರೆ ಮಣ್ಣು.
ಇದ್ರ ಮೇಲೆ ಬಂದ್ಬಿಟ್ಟು ಒಂದು
ಮೂರು ತಿಂಗಳು ಕಂಟಿನ್ಯೂಸ್ ಕೊಳಿಬೇಕು.
ಜಾಸ್ತಿ ಜಾಸ್ತಿ ದೊಡ್ಡದಾಗುತ್ತೆ ನಾವು ಮಂತ್ಲಿ ಮಂತ್ಲಿ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಕ್ಷಯರೋಗದ ಬಗ್ಗೆ ತುಂಬ ಅದರ ಲಕ್ಷಣಗಳ ಬಗ್ಗೆ ಎಲ್ಲ ಹೇಳ್ತೀವಿ. ನೆಗಡಿ, ಕೆಮ್ಮು, ಎಲ್ಲ ಬಂದಾಗ ಏನಾದ್ರು ಅದು ಮಾಡ್ಕೊಂಡು ಅದು ಒಂದು ಅದ್ರ ಜೊತೆಗೆ ನಾವು ಇನ್ನೊಂದು ಏನು ಮಾಡ್ತೀವಿ ಅಂತಂದ್ರೆ, ಈ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಇದೆಯಲ್ಲ, ಈ ಕಾರ್ಡನ್ನ ಮಾಡಿಸ್ಕೊಳ್ಳೋಕ್ಕೆ ಒಂದು ಅನುಮತಿ ಕೊಟ್ಟಿದ್ದಾರೆ. ಮಾಡಿಸ್ಕೊಳ್ಳಿ ಎಲ್ಲರೂ, ಪ್ರತಿಯೊಬ್ಬರು ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನನೂ ಮಾಡಿಸ್ಕೋಬೇಕು ಅಂತ. ಆ ಜನರಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ತಾಯಂದ್ರಿಗೆ ಎಲ್ಲದಕ್ಕೂ ಹೇಳ್ತೀವಿ ನಾವು ಅವೇರ್ನೆಸ್ ಮಾಡ್ತೀವಿ. ಒಂದು ವರ್ಷದಿಂದ ನಾವು ಎಲ್ಲ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ತುಂಬ ಅದ್ರ ಬಗ್ಗೆ ಹೇಳ್ತೀವಿ. ನಮ್ಮಲ್ಲಿ ಈಗ
ಅದನ್ನ ಇದು ಮಾಡ್ತೀವಿ.
ಹಳ್ಳಿ ಹಳ್ಳಿಗೂ ಹೋಗಿ ನಾವು ಕೂಡ ಲಸಿಕೆ ಹಾಕ್ತಾ ಇದೀವಿ.
ಅಲ್ಲಿ ಹಾಂ ಲಸಿಕೆ ಹಾಕ್ತಾ ಇದ್ದೀವಿ. ಎಲ್ ಎಸ್ ಡಿ ಮತ್ತು ಎಫ್ ಎಮ್ ಡಿ ವ್ಯಾಕ್ಸಿನ್ ಎಲ್ಲ ನಾವು ಮಾಡ್ತಾ ಇದ್ದೀವಿ.
ಹೇಳ್ಬೇಕು ಬಂದ ತಕ್ಷಣ ಬಂದ ತಕ್ಷಣ.
ನೇರೆ ರೈತ ಬಾಂಧವರೇ ಮತ್ತು ಇಲ್ಲಿ ಆಗಮಿಸಿರುವಂಥ ಎಲ್ಲ ಸರ್ಕಾರಿ ಇಲಾಖೆಗಳು, ಪ್ರೈವೇಟ್ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಬಂದಿರುವಂಥ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ನಾನು ಪುಟ್ಟಪ್ಪಕ್ಕೆ ಈ ಶಿಬಿರದ ಸಂಯೋಜಕ. ಈ ಮುಖಾಂತರ ಈ ಗ್ರಾಮೀಣ ತೋಟಗಾರಿಕಾ ಕಾರ್ಯಾನುಭವ ಶಿಬಿರದ ಒಂದು ಪಕ್ಷಿನೋಟ ಹೇಳೋದಾದರೆ, ನಮ್ಮ ವಿದ್ಯಾರ್ಥಿಗಳು ಅಂತಿಮ ವರ್ಷದ ಲಾಸ್ಟ್ ಸೆಮಿಸ್ಟರ್ ಅಂದರೆ ಏಯ್ತ್ ಸೆಮಿಸ್ಟರಲ್ಲಿ ಇದ್ದಾರೆ. ಇದು ನಾಲ್ಕು ವರ್ಷದ ತೋಟಗಾರಿಕಾ ಪದವಿ ಪದವಿ ಒಂದು ಕಾರ್ಯಕ್ರಮ ಇದು. ಇದರಲ್ಲಿ ಲಾಸ್ಟಲ್ಲಿ ಏನು ಮೂರು ಮೂರುವರೆ ವರ್ಷಗಳ ಕಾಲ ಅವರು ಏನು ತರಗತಿಯಲ್ಲಿ ಮಾಹಿತಿಯನ್ನು ತಿಳ್ಕೊಂಡಿರ್ತಾರೆ, ನಮ್ಮ ಟೀಚರ್ಸ್ ಎಲ್ಲ ಕ್ಲಾಸಲ್ಲಿ ಹೇಳಿರ್ತಾರೆ, ಪ್ರಾಕ್ಟಿಕಲ್ಸ್ ಮಾಡಿರ್ತಾರೆ. ಆದರೆ ಅದರ ಮಾಹಿತಿಯನ್ನು ಪ್ರಾಯೋಗಿಕವಾಗಿ ಹಳ್ಳಿಯಲ್ಲಿ ಅವರು ಅದನ್ನು ತಿಳಿಬೇಕಾಗುತ್ತೆ. ರೈತರ ಸ್ಥಿತಿಗತಿಗಳನ್ನೆಲ್ಲ ತಿಳಿಬೇಕು, ರೈತರು ಅವರ ಕಷ್ಟ ನಷ್ಟಗಳು ಗೊತ್ತಾಗಬೇಕು, ಅವ್ರು ಯಾವ ರೀತಿ ಬೆಳೆ ಬೆಳೀತಾರೆ, ಅದಕ್ಕಾಗುವ.
ನೋಡ್ಬೇಕು ಬೇರೆ ಕಂಪ್ನಿಗಳೆಲ್ಲ ಏನಂದ್ರೆ ಅಡಲ್ಟ್ ಇದರಲ್ಲಿ ಇರ್ತದೆ. ಬಟ್ ಇದರಲ್ಲಿ ಏನಂದ್ರೆ ಇನ್ನು ಜೀವನ ಚಕ್ರ ಮುಗಿಬೇಕಾದ್ರೆ ಮೊಟ್ಟೆ ನಮ್ಮ ಕಣ್ಣು ಕಾಣಿಸಲ್ಲ, ವೈಟ್ ಪ್ಲೇಸ್. ಆ ಫಸ್ಟ್ ಇನ್ಸ್ಟಾರ್ ಇರ್ತೇನಂದ್ರೆ ಇವಾಗ ನಾವು ಏನು ಫಸ್ಟ್ ಚಿಕ್ಕವ್ರು ಇರ್ತೀವಿ, ದೊಡ್ಡವ್ರು ಆಗ್ತೀವಿ, ಅದೇ ಥರ ಅದರಲ್ಲೂ ಕೂಡ ವೈಟ್ ಪ್ಲೇಸ್ ಇರುತ್ತೆ. ಅದರಲ್ಲಿ ನಮ್ದು ಎರಡು ಈ ಕೆಮಿಕಲ್ ಏನಂದ್ರೆ ಎರಡು ಥರ ಕೆಮಿಕಲ್ಸ್ ಕಂಟೆಂಟ್ ಇರೋದ್ರಿಂದ ಏನಂದ್ರೆ ಆ ಮೊಟ್ಟೆನ ಮೌಲ್ಟಿಂಗ್ ಅಂದ್ರೆ ಒಂದರಿಂದ ಒಂದು ಹೋಗ್ದಿರ ಅಲ್ಲೇ ಸೀಸ್ ಮಾಡ್ತದೆ. ಆ ಸೀಸ್ ಮಾಡೋದು ಏನಂದ್ರೆ ಉತ್ಪತ್ತಿ ಕಡಿಮೆ ಆಗ್ತದೆ. ಆವಾಗ ನಮಗೆ ವೈರಸ್ನ ಕಂಟ್ರೋಲ್ ತಗೋಬೋದು ಹೊರತು ನಾವು ಅಂದ್ರೆ ವೈರಸ್ ಪೂರ್ತಿ ನಾಶ ಮಾಡೋಕ್ಕಾಗಲ್ಲ, ಬಟ್ ನಾವು ಹತೋಟಿಗೆ ತರ್ಬೋದು. ಅದರಲ್ಲಿ ಇದು ಪೈಕ್ಲೋಮ್ ಅಂತ ನಮ್ಮ ನಂಬರ್ ಒನ್ ಪ್ರಾಡಕ್ಟ್ ಇದೆ ಸರ್ ಇದು ಮೆಡಿಕಲ್. ಇದರಲ್ಲಿ ನಾವು ಕೋಲಾರದಲ್ಲೇ ಇಪ್ಪತ್ತು ಸಾವಿರ ಲೀಟ್ರ್ ಓಡಿಸ್ತೀವಿ ಸರ್ ನಾವು ಒಂದು ಸೀಸನ್ಗೆ, ಅಷ್ಟು ಡಿಮ್ಯಾಂಡ್ ಇದೆ. ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು ಸರ್. ಇದೆ ರೈತರು ಅದ್ರ ಬಗ್ಗೆ ಅವರೇ ಹಿರಿಯ. ಹಾಂ ಸರ್, ಅಂದರೆ ನಿಮ್ಮ ನಂಬರ್ ಕೊಡೋದು.
ಅವರು ಎಲ್ಲಾ ರೀತಿಯಲ್ಲಿ ಸಹಕಾರ ನೀಡ್ತಾರೆ. ಒಂದು ರೈತ ಬಾಂಧವರ ಒಂದು ಹಿತದೃಷ್ಟಿಯಿಂದ ಅವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತ ನಮಗೆ ಪೂರ್ಣವಾದ ನಂಬಿಕೆ ಇದೆ ನಮ್ಮ ವಿದ್ಯಾರ್ಥಿಗಳ ಮೇಲೆ. ಹಾಗಾಗಿ ನಾವು ಎಲ್ಲಾ ರೀತಿಯಲ್ಲಿ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀವಿ ಸರ್.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು, ಈ ಒಂದು ಸಮಾರೋಪ ಕಾರ್ಯಕ್ರಮ ಮುಕ್ತಾಯ ಆದ ತಕ್ಷಣ ಅವರೊಂದು ಕಾಲೇಜಿಗೆ ಹೋಗಿ ಅವರ ಒಂದು ಪದವೀಧರ ಒಂದು ಸರ್ಟಿಫಿಕೇಟ್ ಆಗಲಿ, ಯಾವುದೇ ರೀತಿ ಆಗಲಿ, ಅವರ ಮುಂದಿನ ಒಂದು ಅಧಿಕಾರ ಅವಧಿಗೆ ಒಂದು ಕೆಲಸಕ್ಕೆ ಬೇಕಾದ ಒಂದು ಸವಲತ್ತುಗಳ ಸದಾ ನೀಡ್ತಿರೋ ಒಂದು ನಂಬಿಕೆ ಇದೆ.
ಸರ್, ಅವರಿಗೆ ಈಗ ಈ ಕಾರ್ಯಕ್ರಮ ಮುಗಿದ ಮೇಲೆ ತದನಂತರ ಇಂಡಸ್ಟ್ರಿಯಲ್ ಪ್ಲೇಸ್ಮೆಂಟ್ ಅಂತ ನಾವು ಹಾಕ್ತೀವಿ. ಅಲ್ಲಿ ಅವರು ತರಬೇತಿ ಹೊಂದಿದ ನಂತರ ಮತ್ತೆ ಅವರಿಗೆ ಪರೀಕ್ಷೆಗಳಿರುತ್ತೆ, ಎಕ್ಸಾಮ್ಸ್ ಕಾಲೇಜಲ್ಲಿ. ಅದನ್ನೆಲ್ಲ ಎವ್ಯಾಲ್ಯೂಯೇಷನ್ ಮಾಡಿ ಫರ್ದರ್ ನಾವು ಫೈನಲ್ ಆಗಿ ಅವರಿಗೆ ಪದವಿಯನ್ನು ಪ್ರಮಾಣ ನಾವು ಸೊ ಅವರಿಗೆ ಕೊಡ್ತೀವಿ. ಸೊ ತದನಂತರದಲ್ಲಿ ಅವರು ಬಯಸಿದಂಥ, ಅವರಿಗೆ ಅನಿಸಿದಂಥ ಉದ್ಯೋಗ ಆಗಲಿ, ಅವರ ಜೀವನದ ದಾರಿ ಆಗಲಿ ಅವರು ನೋಡ್ಬೋದು. ಬಟ್ ಆದರೆ ಎಲ್ಲ ರೀತಿಯಲ್ಲೂ ನಾವು ಅವರಿಗೆ ಸಹಕಾರ ಕೊಟ್ಟು ಅವ್ರಿಗೆ ಮಾರ್ಗದರ್ಶನ ನೀಡಿರೋದ್ರಿಂದ ಅವರು ಎಲ್ಲ ರೀತಿಯಲ್ಲಿ ಉತ್ತಮವಾಗಿ ತಮ್ಮ ಒಂದು ಜ್ಞಾನವನ್ನು ಎಲ್ಲ ರೀತಿಯಲ್ಲಿ ಹಂಚ್ಕೊಳ್ತಾರೆ, ಎಲ್ಲ ಒಂದು ಸಮಾಜದ ಏಳಿಗೆಗೆ ಬಳಸ್ತಾರೆ ಅಂತ ಈ ಮುಖಾಂತರ ಹೇಳಕ್ಕೆ ಪಡೆದಿದ್ದಾರೆ.
Thank you
ರೈತರ ಜ- ಅವರ ಅನುಭವಗಳನ್ನು ಇವರು ಹಂಚ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವರು ಉತ್ತಮವಾದ ಜ್ಞಾನವನ್ನು ಪಡೆದಿದ್ದಾರೆ. ಇದ್ರ ಜೊತೆಗೆ ನಮ್ಮಲ್ಲಿರುವಂಥ ತಂತ್ರಜ್ಞಾನಗಳು ಏನು ತಾಂತ್ರಿಕತೆಗಳಿದಾವೆ ತೋಟಗಾರಿಕೆಗೆ ಸಂಬಂಧಪಟ್ಟಂಗೆ, ಕೃಷಿಗೆ ಸಂಬಂಧಪಟ್ಟಂಗೆ, ಅದೆಲ್ಲ ರೈತರ ಜೊತೆ ಸಂವಾದ ನಡೆಸಿ ಗುಂಪು ಚರ್ಚೆಗಳು ಮತ್ತೆ ಒಂದು ಪ್ರಾತ್ಯಕ್ಷಿಕೆಗಳೆಲ್ಲ ಮಾಡಿಸಿ ತರಬೇತಿ ಕಾರ್ಯಕ್ರಮಗಳೆಲ್ಲ ನೀಡಿ ಇಲ್ಲಿ ಬೇರೆ ಬೇರೆ ವಿಚಾರಗಳನ್ನು ರೈತರ ಜೊತೆ, ಗ್ರಾಮಸ್ಥರ ಜೊತೆ ಅವರು ಚರ್ಚೆ ನಡೆಸಿದ್ದಾರೆ. ಸೊ ಹಾಗಾಗಿ ಉತ್ತಮವಾಗಿ ನಮ್ಮ ರೈತರು ಇವರಿಂದ ತಾಂತ್ರಿಕಗಳನ್ನ ಪಡೆದಿದ್ದಾರೆ ಹಾಗೂ ಇವರು ಸಹ ರೈತರಿಂದ ಉತ್ತಮವಾದಂಥ ಜೀವನ ಶೈಲಿಗಳನ್ನು ಅವರು ಪಡೆದಿದ್ದಾರೆ, ಉತ್ತಮವಾದ ಜ್ಞಾನವನ್ನು ಸಹ ಪಡೆದಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶವು ಸಫಲವಾಗಿದೆ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
sir. ತಮ್ಮಲ್ಲಿ ಒಂದು ಮಾತು, ಸುಗುಟೂರು ಗ್ರಾಮದಲ್ಲಿ ಈಗಾಗಲೇ ನೈಂಟಿ ಡೇಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಕಾಲೇಜು ಒಂದು ಬಾಗಲಕೋಟೆ ಒಂದು ಅಡಿಯಲ್ಲಿ ತೋಟಗಾರಿಕೆ ಮಹಾವಿದ್ಯಾಲಯ ಕೋಲಾರ ಒಂದು ಕಾಲೇಜು ವತಿಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ಸು ಮಾಡಿದಾರಲ್ಲ, ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿ ನಿಮ್ಮೊಂದು ಸಹಕಾರ ಸದಾ ಇರುತ್ತೆ ಒಂದು ನಂಬಿಕೆ ಇದೆ ಸರ್.
ಸರ್, ಖಂಡಿತವಾಗ್ಲು. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು, ಯಾಕಂದ್ರೆ ನಮ್ಮ ಮಾರ್ಗ ಮಾರ್ಗದರ್ಶನದಲ್ಲಿ ನಡೆದಿದ್ದಾರೆ. ನಾವೇನೇನು ಉತ್ತಮವಾಗಿ ಅವರಿಗೆ ಶೈಕ್ಷಣಿಕವಾಗಿ, ನೈತಿಕವಾಗಿ, ಸೈದ್ಧಾಂತಿಕವಾಗಿ ಏನೇನು ಮಾಹಿತಿಗಳನ್ನು ಕೊಟ್ಟಿದ್ದೀವಿ ಅದೇ ಆ, ದಿಕ್ಕಿನಲ್ಲಿ ಅವರು ನಡೆದಿದ್ದಾರೆ. ಹಾಗಾಗಿ ಎಲ್ಲ ಉತ್ತಮವಾದ ಕಲಿಕೆ ಆಗಿದೆ. ಸೊ ಹಾಗಾಗಿ ಅವರಿಗೆ ಎಲ್ಲಾ ರೀತಿಯಲ್ಲಿ ಹಿಂದಾಗಲಿ ಮುಂದೆ ಆಗಲಿ ಸಹ ಉತ್ತಮವಾದ ಒಂದು ಅಧಿಕಾರಿ ಆಗಲಿ, ಒಬ್ಬ ಪ್ರಗತಿಪರ ರೈತರಾಗ್ಲಿ ಇಲ್ಲ.
ಆರೋಗ್ಯ ಶಿಕ್ಷಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇರ್ತೀನಿ. ನಮ್ಮ ಇಲಾಖೆಯಿಂದ ಹೇಳ್ಬೇಕಂತಂದ್ರೆ, ನಮ್ಮ ಇಲಾಖೆಯಲ್ಲಿ ಅನೇಕ ರಾಷ್ಟ್ರೀಯ ಕಾರ್ಯಕ್ರಮಗಳು ಇದಾವೆ. ಅದರಲ್ಲಿ ಸುಮಾರು ಅಂತಂದ್ರೆ ನೂರ ನಾಲ್ಕು ರಾಷ್ಟ್ರೀಯ ಕಾರ್ಯಕ್ರಮಗಳಿದೆ. ಅದರಲ್ಲಿ ನಮ್ಗೆ ಬೇಕಾಗಿರೋಂಥ ಮೇಯ್ನ್ ಆಗಿರೋಂಥ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಒಂದು ಸುಮಾರು ಅಂದ್ರೆ ಐವತ್ನಾಲ್ಕು ಕಾರ್ಯಕ್ರಮಗಳು ಪ್ರತಿ ವರ್ಷ ನಮ್ಮ ಒಂದು ಗ್ರಾಮದಲ್ಲಿ, ಕ್ಷೇತ್ರದಲ್ಲಿ ನಡೀತಾ ಇರ್ತದೆ. ಪ್ರತಿ ದಿನ ಒಂದೊಂದು ಕಾರ್ಯಕ್ರಮ ನಮ್ಮಲ್ಲಿ ನಡೆಸ್ಕೊಡ್ತಾ ಇರ್ತೀವಿ. ಆ ಕಾರ್ಯಕ್ರಮಗಳೇನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಮೊದಲನೇದಾಗಿ ನಾವು ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೇವೆ. ಅದರಲ್ಲಿ ಹನ್ನೆರಡು ಕಾಯಿಲೆಗಳಿಗೆ ತಕ್ಕಾಗಿರಂತ ಔಷಧಿಗಳನ್ನ ಕೊಟ್ಟು ನಾವು ಹುಟ್ಟಿದ ತಕ್ಷಣ ಹಿಡಿದು ಹದಿನಾರು ವರ್ಷ ಮಕ್ಕಳವರೆಗೂ ಈ ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಎಲ್ಲ ರೋಗ ರುಜಿನಗಳಿಗೆ ಬಾರದಂಗೆ ನಾವು ಲಸಿಕೆಗಳನ್ನ ಹಾಕಿ ತಡೆಗಟ್ಟುವಂತ ಒಂದು ಕಾರ್ಯಕ್ರಮ ಆಗಿರ್ತದೆ.
ಮಾತಾಡ್ಸಿ.
ನಮಸ್ಕಾರ ಎಲ್ಲರಿಗೂ. ನಾನು ಪುಟ್ಟಪ್ಪ ಕೆ ಅಂತ ಸಹಾಯಕ ಪ್ರಾಧ್ಯಾಪಕರು, ತೋಟಗಾರಿಕಾ ಮಹಾವಿದ್ಯಾಲಯ ಕೋಲಾರ.
ನಾವು ಈ ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವ ಶಿಬಿರವನ್ನು ನಮ್ಮ ಅಂತಿಮ ವರ್ಷದ ತೋಟಗಾರಿಕಾ ಪದವಿ ವಿದ್ಯಾರ್ಥಿಗಳ ಈ ಸುಗುಟೂರು ಗ್ರಾಮದಲ್ಲಿ ಹನ್ನೆರಡು ವಾರಗಳ ಕಾಲ ಇಲ್ಲಿ ಅವರಿಗೆ ಪ್ರಾಯೋಗಿಕ ಅನುಭವಕ್ಕಾಗಿ ಇಲ್ಲಿ ಅವರನ್ನು ನಿಯೋಜನೆ ಮಾಡಿದ್ವಿ. ಇವತ್ತು ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವ ಶಿಬಿರದ ಒಂದು ಸಮಾರೋಪ ಸಮಾರಂಭ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಇವಾಗ ಇವತ್ತು ಯಶಸ್ವಿಯಾಗಿ ನಾವು ಹಮ್ಮಿಕೊಂಡಿದ್ವಿ. ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ನಮ್ಮ ವಿದ್ಯಾರ್ಥಿಗಳು ಈ ಹನ್ನೆರಡು ವಾರಗಳ ಕಾಲ ವಿವಿಧ ವಿಷಯ ತಜ್ಞರು, ನಮ್ಮ ಟೀಚರ್ಸ್ ಏನು ಕಾಲೇಜಿಂದ ಪ್ರತಿ ವಾರ ಬಂದು ಅವರಿಗೆ ಉತ್ತಮ ಒಂದು ನಿರ್ದೇಶನ ನೀಡಿ ಉತ್ತಮ ತರಬೇತಿಯನ್ನು ನೀಡಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಸಹ ಉತ್ತಮವಾಗಿ ಕಲಿತು ಅದರ ಜೊತೆಗೆ ರೈತರ ಜೊತೆ ಒಡನಾಟವನ್ನೆಲ್ಲ ಬೆಳೆಸಿ ಅವರ ತೋಟಗಳ.
ಯಾರೋ ಹೆಣ್ಣು ಮಕ್ಳು ಅವ್ರಿಗೆ ಹೇಳ್ತಾ ಇದ್ವಿ, ನಮ್ಮೂರು ಭವಿಷ್ಯ ಹೇಳಿ ಮುಂದೆ ಬಂದವರು ಯಾವ ಥರ ಇದ್ರಮ್ಮ ಅಂತೇಳಿ ಅವ್ರಿಗೆ ಅದೇ ಪಾಠ ಹೇಳ್ತಾ ಇದ್ ನಾನು. ಅವರೆಲ್ಲ ಕೇಳೋರು, ಏನು ಬೆಳೆ ಮಾಡ್ತಾ ಇದ್ರಿ, ಏನು ಹೋದ್ರಿ, ನೋಡಮ್ಮ ತೋಟ ಹತ್ರ ಹೋಗ್ಬಿಟ್ಟು ಎಲ್ಲ ಹೋಗಿ ಹೋಗ್ಕೊಂಡು ಬರ್ತಾ ಇದ್ರು. ಪಾಪ ಬೆಳಿಗ್ಗೆ ಅಷ್ಟೊತ್ತಿಗೆ ಬರ್ತಾ ಇದ್ರು ಪಾಪ ಹೆಣ್ಮಕ್ಳು, ಗಂಡು ಹುಡುಗರೆಲ್ಲ ಬರ್ತಾ ಇದ್ರು. ಆದ್ರೂ ನಾನು ನಿಮ್ಗೆ ಹೇಳೋದು ಇಷ್ಟೇ, ನೀವೆಲ್ಲೇ ಹೋಗಿ ಒಳ್ಳೆಯ ಹೆಸರು ತೆಗೆದು ಬರ್ಬೇಕು, ನಿಮ್ಮ ತಂದೆ ತಾಯಿಗೆ ಹೆಸರು ತರಬೇಕು. ಈ ದಿನ ಮಧ್ಯಾಹ್ನ ನಾಲ್ಕು ಗೋಡೆಯಲ್ಲಿ ಓದಿದ್ರೆ ಈಗ ರೈತರ ಸಂಪರ್ಕ ಏನು ನಿಮ್ಗೆ ಗೊತ್ತಾಗಿದೆ. ಅದಕ್ಕೋಸ್ಕರವಾಗಿ ನೀವೇನಮ್ಮ ಅಂದ್ರೆ ಮುಂದೆ ನಿಮ್ಮ ತಂದೆ ತಾಯಿ ಗೌರವ ತರಬೇಕಾದ್ರೆ ನೀವು ಚೆನ್ನಾಗಿ ಮುಂದೆ ಹೋಗ್ಬೇಕು. ಅಯ್ಯೋ ಸಾಕು, ಅಷ್ಟು ಮಾತ್ರ ಸಾಕು, ತಾವು ಆ ಕೆಲಸ ಮಾಡೋ ಕೆಲಸ ಅಂದ್ರೆ ಆಗೋದಿಲ್ಲ. ನಿಮ್ಮ ತಂದೆ ತಾಯಿ ಗೌರವನೂ ಇಲ್ಲ, ನಿಮ್ಗೂ ಇದಿರೋದಿಲ್ಲ ಅಂತ ಹೇಳ್ತಾ.
मनसा स्मरामि महागणपतिं महादेवसुतं गुरुगुहनुतं मारकोटिप्रकाशं शान्तं महाकाव्यनाटकादिप्रियं महाकाव्यनाटकादिप्रियं मूषिकवाहनमोदकप्रियं महागण मनसा स्मरामि महागणपतिं मनसा स्मरामि।
ಒಂದು ಪದವಿ ಪಡೆದಿರುವಂತ ಒಂದು ಜವಾಬ್ದಾರಿಯುತ ವ್ಯಕ್ತಿಯಾಗಿ, ಸೊ ಹಾಗಾಗಿ ಅವರಿಗೆ ಉತ್ತಮವಾದ ಕೌಶಲ್ಯತೆ ಬೇಕಾಗುತ್ತೆ. ಅದರ ಜೊತೆಗೆ ನಾಯಕತ್ವ ಗುಣಗಳು, ಅಂದ್ರೆ ಎಲ್ಲೇ ಹೋದ್ರು ಸಮೇತ ಏನೇ ಕೆಲಸ ಕೊಟ್ಟರು, ಏನೇ ಒಂದು ಕಾರ್ಯ ಅವರಿಗೆ ಕರ್ತವ್ಯ ನಿಯೋಜನೆ ಮಾಡಿದ್ರು ದಕ್ಷವಾಗಿ ಅವ್ರು ಮಾಡುವಂತ ಶಕ್ತಿ ಅವರಲ್ಲಿ ಬರಬೇಕು. ಅಂದ್ರೆ ಅದಕ್ಕೆ ಲೀಡರ್ಶಿಪ್ ಕ್ವಾಲಿಟೀಸ್ ಬೆಳೆಸಬೇಕು ಅಂತ. ಇದ್ರ ಜೊತೆಗೆ ಜೀವನದ ನೈತಿಕ ಮೌಲ್ಯಗಳು ಅವರು ಕಲಿಬೇಕಾಗಿದೆ. ಯಾಕಂದ್ರೆ ರೈತರ ಜೊತೆ ಒಡನಾಟ ಯಾವಾಗ ಇರುತ್ತೋ, ವಿಲೇಜರ್ಸ್ ಜೊತೆ ಯಾವಾಗ ಒಡನಾಟ ಇರುತ್ತೋ ಆವಾಗ ನೈತಿಕ ಮೌಲ್ಯದ ಒಂದು ಬೆಲೆ ಅವ್ರಿಗೆ ಗೊತ್ತಾಗುತ್ತೆ, ಅದನ್ನು ತಿಳ್ಕೊಳ್ತಾರೆ. ಹಾಗಾಗಿ ಉತ್ತಮವಾದ ಒಂದು ಜೀವನ ರೂಪಿಸ್ಕೊಳ್ಳಬೇಕು, ಉತ್ತಮವಾದ ಪ್ರಜೆಗಳಾಗಿ ಈ ದೇಶಕ್ಕೆ ನಾವು ರೂಪಿಸಿ ಕಳಿಸ್ಬೇಕು, ಈ ಸಮಾಜ ಮುಖ್ಯವಾಹಿನಿಗೆ ನಾವು ಕಳಿಸ್ಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ಒಂದು ಗ್ರಾಮೀಣ ತೋಟಗಾರಿಕಾ ಕಾರ್ಯಾನುಭವ ಶಿಬಿರವನ್ನು ಹನ್ನೆರಡು ವಾರಗಳ ಕಾಲ ಈ ಹಳ್ಳಿ ನಾವು ಹಮ್ಮಿಕೊಂಡಿದ್ದೀವಿ ಸರ್. ಈ ಇವತ್ತು ಇದು ಸಮಾರೋಪ ಸಮಾರಂಭ ಮತ್ತು ವಸ್ತು ಪ್ರದರ್ಶನ ನಾವು ಹಮ್ಮಿಕೊಂಡಿದ್ದೀವಿ. ಈ ಮೂಲಕ ಶಿಬಿರದ ಸಂಯೋಜಕನಾಗಿ ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ ಕೋಲಾರ, ಅದರ ಪರ ಇದರ ಸಹಾಯದ ಕೃಷಿ ಇಲಾಖೆ ಇವರ ಸಹಯೋಗದೊಂದಿಗೆ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಮತ್ತೆ ಇವರು ಆರ್ ಎಸ್ ಕೆ ರೈತ ಸಂಪರ್ಕ ಕೇಂದ್ರ ಸುಗಟೂರು, ಇದಕ್ಕೂ ಸಹ ಆ, ಪ್ರತಿದಿನ ಭೇಟಿ ನೀಡಿ ಅಲ್ಲೇ ಇರುವಂತಹ ಯೋಜನೆಗಳು ಏನೇನು ಆಗ್ತಾ ಇದಾವೆ, ಅದು ರೈತರಿಗೆ ಎಷ್ಟು ಮಟ್ಟಿಗೆ ಜ್ಞಾನವನ್ನು ಇವರು ಪಡ್ಕೊಂಡು ತಮ್ಮ ಜೀವನವನ್ನು ಉತ್ತಮಗೊಳಿಸಿಕೊಳ್ಳಿ ಅನ್ನೋ ಕಾರಣಕ್ಕಾಗಿ ಸಮೇತ ನಾವು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಮಾಡಿರ್ತೀವಿ. ಸಮಾರೋಪ ಸಮ ಸಮಾರಂಭದ ಒಂದು ಪ್ರಯುಕ್ತ ಇವತ್ತು ಒಬ್ಬ ಶಿಬಿರದ ಸಂಯೋಜಕನಾಗಿ ನಾನು ಈ ಗ್ರಾಮಸ್ಥರಿಗೆ, ರೈತರಿಗೆ, ಮುಖಂಡರಿಗೆ, ಸರ್ಕಾರಿ ಸಂಸ್ಥೆಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ರೀತಿಯಲ್ಲಿ ಸಹಕಾರ ನೀಡಿ ಇಲ್ಲಿ ಉಳ್ಕೊಳ್ಳೋಕೆ ನಮ್ಮ ವಿದ್ಯಾರ್ಥಿಗಳು ಮನೆಗಳು ಕೊಟ್ಟು, ಊಟ ವಸತಿ ಎಲ್ಲಾ ರೀತಿ ಸೌಕರ್ಯಗಳನ್ನು ಕೊಟ್ಟು ಅವರಿಗೆ ಉತ್ತಮವಾದ ಎಲ್ಲಾ ತರದ ಅನುಕೂಲ ಮಾಡಿಕೊಟ್ಟಿದ್ದೀರ. ಹಾಗಾಗಿ ಶಿಬಿರದ ಸಂಯೋಜಕನಾಗಿ ಈ ಸಮಯದಲ್ಲಿ ತಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಹಾಗೂ ಕಾಲೇಜಿನ ಕಡೆಯಿಂದ ಸಮೇತ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್.
ಹೆಸರು ತಗೊಂಡು ಹೋದ್ರು. ಅದೇ ರೀತಿಯಲ್ಲಿ ನೀವು ಮೂವತ್ತು ದಿನಗಳಿಂದ ಮೆಜಾರಿಟಿ ನೀವು ಆ, ಹೆಣ್ಮಕ್ಳು ಮತ್ತೆ ಗ- ಇಪ್ಪತ್ತೊಂಬತ್ತು ಜನ ಇದ್ದಾರೆ, ಇಪ್ಪತ್ತೊಂಬತ್ತು ಜನ ಎಲ್ಲ ಸೇರಿದ್ದೀರಾ. ಇವತ್ತು ಕಡೆಯ ದಿನ.
ಮತ್ತೆ ಈ ಒಂದು ನಿಮಗೆ ಇಷ್ಟು ದಿನ ಮೊದಲನೇದಾಗಿ ನಾನು ಹೇಳ್ಬೇಕಂದ್ರೆ, ನಿಮಗೆಲ್ಲ ಒಂದು ಇಳ್ಕೊಳ್ಳೋದಕ್ಕೆ, ನಿಮ್ಮ ಹೆಚ್ಚು ಕಡಿಮೆ ನೋಡ್ಕೊಳ್ಳೋಕೆ ಸುಗುಟೂರಿನಲ್ಲಿ ಎಲ್ಲ ಗ್ರಾಮಸ್ಥರು, ಮುಖಂಡರುಗಳು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದರಲ್ಲಿ ನಮ್ಮ ವಾಟರ್ ಮ್ಯಾನ್ ಸೀನು ಎಲ್ಲ ಹೆಣ್ಮಕ್ಳು ಇನ್ಚಾರ್ಜ್ ತಗೊಂಡಿದ್ದೆ. ಅವತ್ತೇ ಹೇಳ್ದೆ, ಏ ಹುಷಾರಯ್ಯ ಹೆಣ್ಮಕ್ಳು, ಸುಗುಟೂರಿನಲ್ಲಿ ಒಳ್ಳೆ ಹೆಸರು ಬರ್ಬೇಕಂತ. ಇಲ್ಲ, ಮೂವತ್ತು ದಿನಗಳಿಂದ ಅಷ್ಟೇ ಒಳ್ಳೆ ರೀತಿ ನೀವು ಸುಗುಟೂರಿನಲ್ಲಿ ಮತ್ತು ಬೊಮ್ಮಸಂದ್ರ, ಗೌಡಹಳ್ಳಿ ಗ್ರಾಮಸ್ಥರ ಜೊತೆ ತುಂಬಾ ಚೆನ್ನಾಗಿ ಒಂದು ವ್ಯವಸ್ಥಿತವಾಗಿ ನೀವು ಬೆರೆತು ಹೋಗಿದ್ದೀರಾ. ಸುಗುಟೂರು ನಿಮ್ಗೆ ಇವತ್ತೇ ಅಲ್ಲ, ನೀವು ಎಲ್ಲೇ ಹೋಗ್ಲಿ, ಯಾವುದೇ ಒಂದು ಪದವಿಯಲ್ಲಿ ನೀವು ಇದ್ರೂ ನಿಮಗೆ ಜ್ಞಾಪಕ ಇರಬೇಕು, ನಾವು ಸುಗುಟೂರಲ್ಲಿ ಇದ್ವಿ ಅಂತ. ಇರುತ್ತಾ ಸುಗುಟೂರು ಜ್ಞಾಪಕ ಇರುತ್ತಾ ನಿಮ್ಗೆಲ್ರಿಗೂ? ಮತ್ತೆ ಹಾಗೆ ನಮ್ಮ ಇಲ್ಲಿ ಈ ಕಡೆ ಬಂದ್ರೆ ವಸ್ತು ಪ್ರದರ್ಶನದಲ್ಲಿ ಆ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬ ಇದು ಇದು ಆರ್ ಸಿ ಎಫ್ ಇಂದ ಮತ್ತೆ ನಮ್ಮ ಪಿ ಎಚ್ ಸಿ ಇಂದ ಎಲ್ಲ ಒಳ್ಳೊಳ್ಳೆಯ ಮಾತುಗಳನ್ನು ಹೇಳಿದ್ರು. ಮತ್ತೆ ಇಲ್ಲಿ ಈ ಕಡೆ ಬಂದ್ರೆ ಇಲ್ಲಿ ಯಾವ ತರ ನಾವು ರೇಷ್ಮೆ ಬೆಳಿಬೋದು, ಅಗ್ರಿಕಲ್ಚರ್ ಅಲ್ಲಿ ಏನೇನ್ ಮಾಡ್ಬೋದು, ತಾರಸಿ ಮೇಲೆ ಏನ್ ಬೆಳಿಬೋದು, ಪ್ರತಿಯೊಂದನ್ನು ಸವಿಸ್ತಾರವಾಗಿ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ. ಮತ್ತೆ ಇದೇ ರೀತಿಯಲ್ಲಿ.
ಮತ್ತು ತೋಟಗಾರಿಕೆ ಮಹಾವಿದ್ಯಾಲಯ ಕೋಲಾರ ಇವರ ವತಿಯಿಂದ ಏನು ತೊಂಬತ್ತು ದಿವಸಗಳ ಕಾಲ ನೀವು ಇಲ್ಲಿ ಉಳ್ಕೊಂಡು ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಊರಿನ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ನಾರಾಯಣಗೌಡರು ಹಾಗೂ ಹಿರಿಯ ಮುಖಂಡರು ಹಾಗೂ ನಮ್ಮ ಆತ್ಮೀಯರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೆ ರವಿಯವರೇ ಹಾಗೂ ತೋಟಗಾರಿಕಾ ವಿಶ್ವ ತೋಟಗಾರಿಕಾ ಇಲಾಖೆಯ ಎಚ್ ಒ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ.
ವಿದ್ಯಾರ್ಥಿಗಳು ಯಾವತ್ತೂ ಮರಿಬಾರದು. ಅಂದ್ರೆ ಯಾವ ಪ್ರತಿಯೊಬ್ಬರು ಹೇಳ್ತಾರೆ ರೈತನು ಅನ್ನದಾತನು ಅಂತೇಳಿ. ಅಂದ್ರೆ ಈಗ ಅದ್ ನಡೀತಾ ಇಲ್ಲ. ಯಾಕಂದ್ರೆ ವ್ಯವಸಾಯ ಮಾಡೋನ್ಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಯಾರು ಹೆಣ್ಣು ಕೊಡ್ತಾ ಇಲ್ಲ, ವ್ಯವಸಾಯ ಮಾಡೋನ್ಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ. ಅಂದ್ರೆ ಹೆಣ್ಣು ಕೇಳಕ್ ಹೋದ್ರೆ ಏನ್ ಕೆಲ್ಸದಲ್ಲಿ ಇದೆಯಪ್ಪ, ಗೌರ್ಮೆಂಟ್ ಅಫಿಷಿಯಲ್ ಅಂತ ಕೇಳ್ತಾರೆ. ಅಂದ್ರೆ ಗಣ್ಯಾದ ಗಣ್ಯರೆಲ್ಲ ಹೇಳ್ತಾರೆ ರೈತನ ಅನ್ನದಾತನು ಅಂತೇಳಿ. ಅಂದ್ರೆ ಹೆಣ್ಮಕ್ಳು ಅದನ್ನ ಅನುಸರಿಸ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಅಂದ್ರೆ
ಯಾಕಂದ್ರೆ ನೀವು ನೀವು ಇಲ್ಲಿ ರೈತರ ಜೊತೆ ನೀವು ಎಲ್ಲರೂ ಒಬ್ಬೊಬ್ರು ಸಿಟಿನಿಂದ ಬಂದಿರ್ತೀವಿ, ಆಂಧ್ರದಿಂದ ಇದ್ದೀರಿ, ತಮಿಳ್ನಾಡು ಇದ್ದೀವಿ, ಶಿವಮೊಗ್ಗ ಇದ್ದೀರಿ, ಎಲ್ಲ ಡಿಸ್ಟಿಕ್ಲಿಂದ ಬಂದಿದ್ದೀವಿ. ಆದರೆ ಕೆಲವರಿಗೆ ನಮ್ಮ ಸಮಗ್ರವಾಗಿ ಒಂದು ಹಳ್ಳಿಯ ಒಂದು ವಾತಾವರಣ ನಿಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಮನೆಯಲ್ಲಿರ್ತೀವಿ, ಊಟ ಹಾಕ್ತಾರೆ, ಇಲ್ಲ ಯಾರೋ ಅಫಿಷಿಯಲ್ ನಿಮ್ಮ ತಂದೆ ಇರ್ತಾರೆ, ನಿಮಗೆ ವ್ಯವಸಾಯ ಒಂದು ಪದವಿ ಮುಗ್ಸಕ್ಕೆ ಬಂದಿರ್ತೀವಿ, ನಿಜವಾಗ್ಲೂ ನಿಮಗೆ ಆ ಅನುಭವ ಗೊತ್ತಿರೋದಿಲ್ಲ. ಈ ಹಳ್ಳಿ ಜನರ ಬದುಕಲ್ಲಿ ಆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಿದ್ದೆ ಆದರೆ ಪೂರ್ಣವಾಗಿ ಮುಕ್ತ ಮನಸ್ಸಿನಿಂದ ನೀವು ಏನಾದರೂ ತೊಡಗಿಸ್ಕೊಂಡಿದ್ರೆ ಮುಂದೆ ನಿಮ್ಮ ಭವಿಷ್ಯಕ್ಕೆ ಉಜ್ವಲವಾದ ಭವಿಷ್ಯ.